ಸಮರ್ಥ್, Preschool ಬಂದ್ಬಿಟ್ಟೇನೋ ಆಗಲೇ? ನನ್ನ ಸ್ಕೂಲಿಗೆ ಕರ್ಕೊಂಡು ಹೋಗ್ತಿದ್ಯಾ?
Yeah.
ನಡಿ. ಹಲ್ಸಿನಣ್ಣು
ಹಣ್ಣು.
ತಂದ್ಕೊಡ್ಲಾ?
ಈ ಸಲ ಅಂತೂ ಸಿಕ್ಕಾಪಟ್ಟೆ ಚಳಿ ಜಾಸ್ತಿನೇ ಇತ್ತು. ವಿಂಟರ್ ಸ್ಟಾರ್ಮ್ ಅಂತೂ ಕೇಳಂಗಿಲ್ಲ. ಬ್ಯಾಕ್ ಟು ಬ್ಯಾಕ್ ಒಂದಾದ್ಮೇಲೆ ಒಂದು ಬರ್ತಾನೆ ಇತ್ತು. ಮನೆಯಲ್ಲಂತೂ ಒಬ್ಬರಾದ್ಮೇಲೆ ಒಬ್ರಿಗಂತೂ ಕೆಮ್ಮು, ನೆಗಡಿ, ಜ್ವರ ಅಂತೂ ಬಿಡಲೇ ಇಲ್ಲ. ಆಲ್ಮೋಸ್ಟ್ ಒಂದು 20-25 ದಿವಸದಿಂದ ಒಬ್ಬರಾದ್ಮೇಲೆ ಒಬ್ರಿಗೆ, ಒಬ್ಬರಾದ್ಮೇಲೆ ಒಬ್ರಿಗೆ ಬರೋದು. ಹಾಗಾಗಿ ಒಬ್ರನ್ನೊಬ್ರು ಒಬ್ರನ್ನೊಬ್ರು ನೋಡ್ಕೊಳ್ಳೋದು ಒಂದು ದೊಡ್ಡ ಚಾಲೆಂಜಿಂಗ್ ಆಗಿಬಿಡುತ್ತೆ. ಲಾಸ್ಟ್ 2 ಸಲಿಂದ ಅಂತೂ ಚಳಿನೂ ಅಂತ ಇರಲಿಲ್ಲ, ಸ್ನೋನೂ ಇರಲಿಲ್ಲ, ಪರವಾಗಿರಲಿಲ್ಲ. ಈ ಸಲ ಸಖತ್ ಕಷ್ಟ ಆಯ್ತು.
ಏನು ಮಾಡ್ತಿದ್ಯಾ? ಅಲ್ಲಿ ಯಾರು ಇರೋದು? ಅಮ್ಮ ಬಿದ್ದ ಬಿದ್ದ. ಹೆಂಗ್ ಬೀಳೋದು?
ತಾತ ಬಿದ್ದ.
ಹ್ಞೂ, ತಾತ ಬಿದ್ದಿದ್ದು, ದಾಡ ಬಿದ್ದಿದ್ದಲ್ಲ, ಸಮರ್ಥ ಬಿದ್ದ. ಏನದು?
Good.
Right hand.
Okay. Look. Look. No, no.
ಹ್ಞೂ. ಅಯ್ಯಪ್ಪ ದೇವ್ರೆ, ಏನು ಸಮರ್ಥ, ಕುತ್ಕೊಳ್ಳೋಕ್ಕೂ ಬಿಡಂಗಲ್ಲ ನೀನು. ಏನೋ ಮಾಡ್ತಿದ್ಯಾ? ಕುತ್ಕೊಳ್ಳೋದಕ್ಕನ ಬಿಡೋ. ಯಪ್ಪ ರಾಮ, ರೆಸ್ಲಿಂಗ್ ಮ್ಯಾಚ್ ಆಡ್ತೀಯಾ?
Happy guy.
Hey guys, welcome to our very new vlog. ಇವತ್ತಂತೂ ಸಖತ್ತು ಸ್ನೋಫಾಲ್ ಆಗ್ತಾ ಇದೆ ಕೆನಡಾದಲ್ಲಿ. ಆಲ್ಮೋಸ್ಟ್ 50 ಸೆಂಟಿಮೀಟ್ರ್ ಮೇಲೆ ಸ್ನೋ ಆಗಿದೆ 3 ದಿವಸದಿಂದ ಅಂತೂ. ಏನು ಎಲ್ಲ ಕಡೆ ಅಂತೂ ಫುಲ್ ಬೆಟ್ಟದ ಗುಡ್ಡೆಗಳೇ ಆಗ್ಬಿಟ್ಟಿದೆ. ಓಡಾಡೋದು ಮಾತ್ರ ಸಖತ್ ಕಷ್ಟ ಇದೆ. 3 ದಿವಸದಿಂದ ಕಾಫಿ ಕುಡಿದಿರಲಿಲ್ಲ. ಸೊ ಬೇಕೇ ಬೇಕಿತ್ತು. ಹಾಗಾಗಿ ನಾನು ಒಬ್ಬನೇ ಹೊರಗಡೆ ಬಂದೀನಿ. ಸಖತ್ತು ಗಾಳಿ ಜೊತೆಗೆ ಸಖತ್ತು ಸ್ನೋಫಾಲು, ಹೊರಗಡೆ ಓಡಾಡೋದೇ ಸಖತ್ ಕಷ್ಟ. ಆದರೆ ಎಮರ್ಜೆನ್ಸಿ ಇದ್ದಾಗ ಹೊರಗಡೆ ಬರಲೇಬೇಕಾಗುತ್ತೆ. ಬಿಸಿಲು ಸ್ವಲ್ಪ ಇದೆ, ಸುಮ್ಮನೆ ಹೆಸರಿಗೆ ಏನು ಶಾಖ ಇಲ್ಲ. ಹಾಗೆ -20 ಇದೆ. ಸೊ ಹಾಗಾಗಿ ಒಬ್ಬನೇ ಹೊರಗಡೆ ಬಂದೀನಿ. ಯಾಕೆಂದರೆ ಫ್ಯಾಮಿಲಿನ ಕರ್ಕೊಂಡು ಅಷ್ಟು ಸೇಫ್ ಅಲ್ಲ. ಒಂದೊಂದ್ಸಲ ಅವನ ಹಠಕ್ಕೆ ನಾವು ಸ್ವಲ್ಪ ಕಷ್ಟ ಆಗುತ್ತೆ. ಹಾಗಾಗಿ ಸ್ನೋಫಾಲ್ ಅಂತೂ 3 ವರ್ಷದ ಸೇರ್ಸಾಗಿದೆ. ನಾವು ಕೆನಡಾಗೆ ಬಂದಾಗ ಇಷ್ಟು ಸ್ನೋಫಾಲ್ ಆಗಿದೆ, ಅದು ಬಿಟ್ಟರೆ ಇವಾಗಲೇ ಇಷ್ಟು ಸ್ನೋಫಾಲ್ ಆಗ್ತಾ ಇರೋದಪ್ಪ. ಆಲ್ಮೋಸ್ಟ್ ಒಂದು 8-10 ಅಡಿ ಎತ್ತರ ಸ್ನೋ ಆಗಿದೆ ಇಲ್ಲಿ. ಎಲ್ಲ ಕಡೆನೂ ಪೂರ್ತಿ ಬೆಟ್ಟದ ಗುಡ್ಡೆ ಬೆಟ್ಟದ ಗುಡ್ಡೆ ಆಗ್ಬಿಟ್ಟಿದೆ. ಕಾರೇ ಕಾಣಿಸ್ತಿಲ್ಲ ಮೂವ್ ಆಗೋದು, ಅಷ್ಟು ಸ್ನೋ ಸ್ಟಾರ್ಮ್ ಆಗ್ಬಿಟ್ಟಿದೆ. ಮುಚ್ಚುವಾಗ ಅಷ್ಟು ಸ್ನೋ ಸ್ಟಾರ್ಮ್ ಆಗ್ಬಿಟ್ಟಿದೆ ಈಗ. ಸೊ ಮೇಘ ಪಿಜ್ಜಾ ಆರ್ಡರ್ ಮಾಡಿದ್ದಾಳೆ. ಸೊ ಪಿಜ್ಜಾ ತೊಗೊಂಡು ಹೋಗ್ಬೇಕು, ಯಾಕೆಂದ್ರೆ ಇವತ್ತು ಫ್ಯಾಮಿಲಿ ಡೇ. ಸೊ ಇನ್ನೇನು ಹೊರಗಡೆ ಊಟ ಮಾಡೋಣ ಅಂತ ಅನ್ಕೊಂಡಿದ್ವಿ, ಬಟ್ ಸ್ನೋ ಸ್ಟಾರ್ಮ್ ಇದರಿಂದ ಎಲ್ಲೂ ಹೋಗ್ತಿಲ್ಲ. ಸೊ ನಾನೇ ಮನೆಗೆ ಪಿಜ್ಜಾ ತೊಗೊಂಡು ಹೋಗ್ತಾ ಇದ್ದೀನಿ. ಮೇಘ ಆರ್ಡರ್ ಮಾಡಿಲ್ಲ ಆನ್ಲೈನಲ್ಲಿ. ಸೊ ಅದನ್ನ ಪಿಕ್ ಮಾಡ್ಕೊಂಡು ಇನ್ನು ಮನೆಗೆ ಹೋಗ್ಬೇಕು. ಕಾರಲ್ಲಿ ನಿಲ್ಸಿದ್ರೆ ಇನ್ನೂ ಇಷ್ಟು ಎತ್ತರದವರೆಗೂ ಗುಡ್ಡೆ ಆಗಿದೆ ಸ್ನೋ. ಸ್ನೋ ಗುಡ್ಡೆಗಳು ನೋಡಿ, ಬೆಟ್ಟದ ಥರನೇ ಆಗಿದೆ.
ಇದು ಮಿಸ್ಟರ್ ಸಿಂಗ್ಸ್ ಪಿಜ್ಜಾ ಅಂತ. ಕೆನಡಾದಲ್ಲಿ ತುಂಬ ಬ್ರ್ಯಾಂಚ್ಗಳಿದೆ. ಇದು ಪ್ಯೂರ್ ವೆಜಿಟೇರಿಯನ್ ಪಿಜ್ಜಾ ಅಂಗಡಿ. ಸೊ ಮೇಘ ಏನೇನು ಬೇಕೋ ಎಲ್ಲ ಆರ್ಡ್ರ್ ಮಾಡಿದ್ದಾಳೆ. ಜಸ್ಟ್ ನಾನು ಪಿಕಪ್ ಮಾಡಬೇಕಾಯ್ತು. ಅವ್ರದ್ದು ರೆಕಗ್ನಿಷನ್ ಅವಾರ್ಡ್ಸ್ ತುಂಬ ಬಂದಿದೆಯಂತೆ. ಸೊ ಟೇಸ್ಟ್ ಮಾತ್ರ ನಮಗಿಲ್ಲಿ ಭಾಳ ಇಷ್ಟ ಆಗುತ್ತೆ. ಅಥೆಂಟಿಕ್ ಇಂಡಿಯನ್ ಟೇಸ್ಟ್ ಇದ್ದಂಗೆ ಇರುತ್ತೆ. ಹೊರಗಡೆ ತುಂಬ ಗಾಳಿ ಇದ್ದಿದ್ದರಿಂದ ನನ್ನ ವಾಯ್ಸ್ ಪೂರ್ತಿ ರೆಕಾರ್ಡ್ ಕೂಡ ಆಗ್ತಾಯಿರಲಿಲ್ಲ, ಅಷ್ಟು ಜೋರು ವಾಯ್ಸ್ ಇತ್ತು. ಹಾಗಾಗಿ ವಾಯ್ಸ್ ಓವರ್ ಮಾಡ್ತಾಯಿದ್ದೀನಿ. ಏನಂದ್ರೂ ಚಳಿಗಾಲದಲ್ಲಿ ಹೊರಗಡೆ ಓಡಾಡೋದು ತುಂಬ ಚಾಲೆಂಜಿಂಗ್ ಆಗಿರುತ್ತೆ. ಆದರೆ ಏನು ಮಾಡೋದು, ಒಂದು ದಿವಸ ಎರಡು ದಿವಸ ಆದರೆ ಅವಾಯ್ಡ್ ಮಾಡ್ಬೋದು. ಲೈಕ್ ಒಂದು 2-3 ಮಂತ್ಸ್ ಅಂತೂ ಪೀಕ್ ವಿಂಟರ್ ಇರುತ್ತೆ. ಎಸ್ಪೆಷಲಿ ಸ್ನೋ ಸ್ಟಾರ್ಮ್ ಆದಾಗಂತೂ ಓಡಾಡೋದು ಸ್ವಲ್ಪ ಕಷ್ಟನೇ. ಆದರೆ ಕೆಲವು ಸಲ ಓಡಾಡಲೇಬೇಕಾಗತ್ತೆ, ಅರ್ಜೆಂಟ್ ಇರುತ್ತೆ, ಹೋಗಬೇಕಾಗತ್ತೆ. ಗ್ರಾಸರೀಸು, ಮೆಡಿಸನ್ಸು ಏನಾದ್ರು ಖಾಲಿಯಾಗಿದ್ದರೆ ಹೋಗಲೇಬೇಕಾಗಿರುತ್ತೆ. ಬಟ್ ಏನಂದರೆ ತುಂಬ ಹುಷಾರಾಗಿ ಹೋಗಬೇಕು. ಸೊ ವಿಂಟರ್ ಟೈರ್ಸ್ ಇದ್ದಷ್ಟು ಸೇಫು. ಕಿಲೋಮೀಟ್ರ್ಗಟ್ಟಲೆ ಅಂತೂ ಜಾಮ್ ಆಗಿರುತ್ತೆ. ಸೊ ಮನೆಗೆ ಬಂದೆ, ಹಾಗೆ ಇನ್ನೇನು ಹಸಿವಾಗ್ತಿತ್ತು. ಸೊ ಪಿಜ್ಜಾ, ಇನ್ನೇನು ಪಿಜ್ಜಾ ರೆಡಿ ಇದೆ. ಸೊ ಪಿಜ್ಜಾ ಜೊತೆಗೆ ಒಂಚೂರು ಸರ್ಪ್ರೈಸಿಂಗ್ ಇವೆಂಟಾಗಿ ಸಂಜೆ ಸ್ನ್ಯಾಕ್ಸ್ಗೆ ಸಮೋಸ ಮತ್ತು ಸ್ಪ್ರಿಂಗ್ ರೋಲ್ಸು ತಂದಿದ್ದೆ. ಸೊ ಎಂಜಾಯ್ ಮಾಡೋಣ ಹೋಲ್ ಫ್ಯಾಮಿಲಿ ಜೊತೆ ಫ್ಯಾಮಿಲಿ ಡೇನ ಅಂತ.
I come
ಎಲ್ಲೋಗಿದ್ಯಾ?
Outside.
Outside ಅದು ಯಾಕೆ ಬಸ್ ಒಳಗೆ ಹೋಗಿ ಕೂತಿದ್ಯಾ? ಬಾಚೆ ಬಾಚೆ ಬಾಚೆ
Now. But
ಆಚೆ ಬಾ. ಏಕೆ?
hey, a sheep, sheep.
ಅಲ್ಲ ಸ್ಲೀಪ್ ಮಾಡೋದು, ಹೋಗಿ ಬೆಡ್ ಮೇಲೆ ಮಲ್ಕೋಬೇಕು. ಹಂಗ ಗೊರಕೆ ಹೊಡಿಯೋದು? ಹೆಂಗೆ ಗೊರಕೆ ಹೊಡಿತೀಯಾ? ಓಯ್, ಫಸ್ಟ್ ಜೋರಾಗಿ ಹೊಡಿತೀಯಾ?
Yeah.
ಬಾ ಆಚೆ, ಬಾಚೆ.
No.
Hi.
Hi, ನಿನ್ನ ಹೆಸ್ರೇನು? ನಿನ್ನ ನೇಮೇನು? ಮೇಘ.
Bega.
ಮೇಘ ಯಾರು?
Color.
Samarth ಯಾರು? ಕೇಳಿಸ್ಕೊಳ್ಳಿ, ಸಮರ್ಥ್ ಯಾರು?
Sama.
Megha.
Bye bye.
Megha.
Bega.
Prashanth.
Pisak.
ಪಿಶಾಕಲ್ಲ, ಪ್ರಶಾಂತ್.
Pisak.
Prashant.
Hi.
ಈ ವರ್ಷ ಅಂತೂ ರೆಕಾರ್ಡ್ ಬ್ರೇಕಿಂಗ್ ಸ್ನೋ ಆಗಿದೆ. 10 ಇಯರ್ಸಿಂದ ಇಷ್ಟು ಸ್ನೋ ಆಗಿರಲಿಲ್ವಂತೆ. ಸೊ ತೆಗಿಯೋದು ಮಾಡೋದು ಅಂತೂ ಮನೆ ಮುಂದೆ ಭಾಳ ಕಷ್ಟ. ಲಕ್ಕಿಲಿ ನಾವು ಅಪಾರ್ಟ್ಮೆಂಟಲ್ಲಿರೋದ್ರಿಂದ ನಾವು ಯಾವುದೇ ರೀತಿ ಸ್ನೋ ತೆಗಿಯಬೇಕಾಗಿಲ್ಲ. ಇಂಡಿವಿಜುವಲ್ ಮನೆ ಯಾರಿರುತ್ತೆ ಅವರಷ್ಟು ಕ್ಲೀನ್ ಮಾಡೋ ರೆಸ್ಪಾನ್ಸಿಬಿಲಿಟಿ ಅವ್ರದ್ದೇ ಆಗಿರುತ್ತೆ. ಸೊ ತುಂಬ ಗಂಟೆಗಳಿಂದ ಸ್ನೋವನ್ನು ಕ್ಲಿಯರ್ ಮಾಡ್ತಾನೆ ಇದ್ದಾರೆ. ಪಾಪ ಎಷ್ಟೇ ಮಾಡಿದ್ರೂ ಮತ್ತೆ ಮತ್ತೆ ಸ್ನೋ ಆಗ್ತಾನೆ ಇರೋದ್ರಿಂದ ಅಂತೂ ಕಮ್ಯೂಟ್ ಕೂಡ ಪ್ರಾಬ್ಲಮ್ ಆಗುತ್ತೆ. ಹಾಗೆ ಪಾಪ ಕ್ಲೀನ್ ಮಾಡೋರ್ಗೂ ಕೂಡ ಕಷ್ಟ ಆಗ್ತಾಯಿದೆ. ಏನಂದರೆ ಒಂದು ಕಡೆ ತೆಗಿತಾ ಇದ್ದಾರೆ, ಇನ್ನೊಂದು ಕಡೆ ಮತ್ತೆ ಸ್ನೋ ಆಗ್ತಾಯಿದೆ.
ಸಮರ್ಥ್, Preschool ಬಂದ್ಬಿಟ್ಟೇನೋ ಆಗಲೇ? ಹಾಂ, ಬ್ಯಾಗು ತೊಗೊಂಡು ರೆಡಿ ಆಗ್ಬಿಟ್ಟಿದ್ಯಾ ಹೋಣ ಸ್ಕೂಲ್ಗೆ?
ಯಾ.
ಎಲ್ಲ ನ್ಯೂ, ವಾವ್, ಚೆನ್ನಾಗಿದೆ ಕಣೋ ಬ್ಯಾಗು.
ಓ ವಾವ್,
ಏನೋ ನ್ಯೂ ಡ್ರೆಸ್, ನ್ಯೂ ಬ್ಯಾಗ್ ಎಲ್ಲ ರೆಡಿನಾ ಸ್ಕೂಲ್ಗೆ?
Yeah.
ಎಷ್ಟು ಬಿಗ್ ಬ್ಯಾಗ್ ಅಂತ,
ಓ
Bye.
ನಿನ್ಗಿಂತ ದೊಡ್ಡ ಬ್ಯಾಗ್. ಬಾಯ್.
ಬಾಯ್ ಸಮರ್ಥ್.
Bye.
ಈ ಕಡೆ ಬಾ, ಅಲ್ಲಿ ಬೇಡ, ಬಾ ಬಾ ಬಾ, ನಿಧಾನ.
ಬಾಯ್. ಬಿದ್ದೋಗ್ತೀಯಲ್ಲೋ, ನಿನ್ ಬ್ಯಾಗ್ ನಿನ್ಗಿಂತ ದೊಡ್ಡದಾಗಿದೆ.
ಎಷ್ಟೊಂದು ತೊಗೊಂಡೋಗ್ಬೇಕಲ್ಲ ಸ್ಕೂಲ್ಗೆ ನೀನು.
ಬಿದೋ.
ಸಮರ್ಥ್, ನನ್ನ ಸ್ಕೂಲಿಗೆ ಕರ್ಕೊಂಡು ಹೋಗ್ತಿದ್ಯಾ?
Yeah.
ನಡಿ. ನಿಂಗೆ ಹೊಸ ಫ್ರೆಂಡ್ಸ್ ಬಂದರು ಅಂತ ನನ್ನ ಮರೆಯಲ್ಲ ತಾನೇ?
Yeah.
ಏ ಮರೀತ್ಯಾ? ಎಷ್ಟು ದೊಡ್ಡ ಹುಡುಗ ಆಗ್ಬಿಟ್ಯಾ? ನಿನ್ನೆ ಮೊನ್ನೆ ಹುಟ್ಟಂಗಿದ್ಯಾ ಇನ್ನ? ಓ ಗುಡ್ ಜಾಬ್.
ಅಂತ Preschool ನೀನು ಇವತ್ತಿಂದ? ಹಾಂ, ಇನ್ಫ್ಯಾಂಟು ಟಾಡ್ಲರ್ ಎರಡೂ ಆಗೋಯ್ತಾ?
ಇನ್ನೊಂದು ಸ್ಕೂಲ್ ಆದರೆ ಆಗಲೇ ಮತ್ತೆ ನಡಿ Public.
Public school.
ಬಿಗ್ ಬಾಯ್ ಆಗೋಗ್ತೀಯ ನೀನು.
ನನಗೇನು ಹೊಡಿಬೇಡ ನೀನು.
ಎದ್ದೇಳು ಮಗು, ಹೊಸ ಬಟ್ಟೆ ಹಾಕೊಂಡು ನಂಗೆ ಮಾಡಬಾರ್ದು.
ನ್ಯೂ ಡ್ರೆಸ್ ಹಾಕೊಂಡು ನಂಗೆ ಆಡಬಾರ್ದು ಕೆಳಗಡೆ ಎಲ್ಲ, ಡ್ರೆಸ್ ಗಲೀಜಾಗುತ್ತೆ.
ಡಾಡನ್ ಕೈ ಹಿಡ್ಕೊಂಬಿಡು ಈಗ.
ಕೈ ಇಟ್ಕೋ.
ಅಲ್ಲಿ ನಾ ಸ್ಕೂಲ್ಗೆ ಹೋಗೋ ಮುಂಚೆ ಮಾಮಿನ ಹೆಂಗೆ ಕರಿಬೇಕು ಹೇಳು?
ಕೈ.
ಮಾಮಿ ಪೂಜೆಗೆ ಹೆಂಗೆ ಕೈ ಮುಗಿಬೇಕು? ಗೋವಿಂದ ಹೆಂಗೆ ಮಾಡೋದು ಗೋವಿಂದ? ಹಾ, ಗೋವಿಂದ.
Good night.
ಹ್ಞೂ, ಆಮೇಲೆ ಅದಾದ್ಮೇಲೆ ಏನು ಹೇಳ್ಬೇಕು?
Huh? So,
ಜೈ ಜೈ ಹೇಳು. ಏನು ಹೇಳೋದು ನೀನು?
no.
ಜೈ ಹನುಮಂತ್ ಏನಂತೀಯ ಹೇಳ.
No. No.
ಎಷ್ಟು ಸ್ನೋ ಬರ್ತಾ ಇದೆ ನೋಡು. ನಡಿ, ಚಳಿ ಆಗ್ತಿದೆ ನನಗೆ.
ನಡಿ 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 ನಡಿ.
ಸ್ಕೂಲಿಗೆ ಬಿಡೋಣ ನಿನಗೆ.
Bye.
ಬಾಯ್. ಬಿಟ್ಬರೋಣವಾ ನಿನ್ನ?
ನೀನು ಇಷ್ಟನಾ?
ಈ ಕ್ಲಾಸಲ್ಲಿ ಇಲ್ಲ.
Mama. Mama.
ಹ್ಞೂ ಹ್ಞೂ ಸ್ನೋ.
No.
ನೀನು ಒತ್ತಬಾರ್ದು.
ಸಮರ್ಥ್ ಯಾವಾಗ ಇಷ್ಟು ಬೇಗ ದೊಡ್ಡ ಹುಡುಗ ಆದ ಅಂತ ಅನ್ನಿಸ್ತಾಯಿದೆ. Preschool ಜಾಯ್ನ್ ಆದ ಅಲ್ಲಿ ಆ್ಯಕ್ಟಿವಿಟೀಸ್ ಅಂತೂ ತುಂಬ ಕಲರ್ಫುಲ್ಲಾಗಿ ಸಖತ್ತಾಗಿರುತ್ತೆ. ಈ ಮಕ್ಕಳ ಆಟಗಳು ನೋಡೋಕ್ಕೆ ಚೆನ್ನಾಗಿರುತ್ತೆ. ಆ್ಯಂಡ್ ದಿನ ಪ್ರತಿ ಆ್ಯಕ್ಟಿವಿಟೀಸು ಯೂನಿಕ್ ಆಗಿರುತ್ತೆ. ಸೊ that ಅವರೆಲ್ಲ ಲರ್ನ್ ಮಾಡೋಕ್ಕೆ ಚೆನ್ನಾಗಿರುತ್ತೆ ಅಂತ. ಸೊ ಅಲ್ಲೇನು ವೀಡಿಯೋ ಮಾಡೋಂಗಿರಲಿಲ್ಲ. ಹಾಗೆ ಸ್ವಲ್ಪ ಫೋಟೋಸ್ ಇತ್ತು. ಅವನು ಅಲ್ಲಿ ಹೇಗೆ ಎಂಜಾಯ್ ಮಾಡ್ತಿರ್ತಾನೆ, ಅವ್ನ ದಿನ ರುಟೀನ್ ಹೇಗಿರುತ್ತೆ ಅಂತ ಅವನಿಗೆ ಭಾಳ ಇಷ್ಟ. ಅವನು ಅರೌಂಡ್ 9:30ಗೆ ಹೋಗಿ ಒಂದು 3, 3:30 ಒಳಗಡೆ ಮನೆಗೆ ವಾಪಸ್ ಬರ್ತಾನೆ. ನಾವೇನೋ ಮಾಡ್ತಾಯಿದ್ರೆ ನಮ್ಮ ಫೋನ್ ತೊಗೊಂಡು ರೆಕಾರ್ಡ್ ಮಾಡ್ಕೊಂಡು ಫೋನ್ಗೆ ಹೇಗೆ ಹೊಡಿತಿದ್ದಾನೆ ಅಂದರೆ, ನಾನು ವೀಡಿಯೋ ನೋಡ್ಬಿಟ್ಟು ಇದೇನು ಹೇಗೆ ಮಾಡಿದ್ದಾನೆ ಯಾವಾಗಲೂ ವೀಡಿಯೋ ಅಂತ ನೋಡೋಕೆ ಕ್ಯೂಟಾಗಿತ್ತು. ಆದರೆ ಫೋನನ್ನು ಸಖತ್ತಾಗಿ ಸಿಟ್ಟು ತೋರಿಸ್ಕೊಂಡು ರಪ್ಪ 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 ಅಂತ ಹೊಡಿತಾ ಇದ್ದಾನೆ. ಏನೇನೆಲ್ಲ ಮಾಡ್ತಾರೆ, ಒಂದು ನಿಮಿಷ ಆ ಕಡೆ ಈ ಕಡೆ ಹೋಗಿ ಬರೋದ್ರೊಳಗೆ ಒಂದಲ್ಲ ಒಂದು ತರಲೆ ಮಾಡಿಬಿಡ್ತಾನಪ್ಪ. ನಮಗಂತೂ ಸಾಕಾಗೋಗ್ಬಿಡುತ್ತೆ ಒಂದ್ಸಲ.
ಯಾವ ಚೇರ್ ಬೇಕೋ ಸಮರ್? ಚೆನ್ನಾಗಿದ್ಯಾ?
I
ಅಷ್ಟು ದೊಡ್ಡದು ಏನು ಮಾಡ್ತೀಯಾ? ಇಲ್ಲ ಅಮ್ಮ ಕೂತಿಯಾರೆ.
No, I
ನಿಂಗೂ ಅಮ್ಮಂಗೆ ಒಂದೇ ಥರ ಚೇರ್ ಬೇಕೇನೋ? ಕೂತ್ಕೋ ಹೋಗು.
ಕೂತ್ಕೋ,
Okay.
ಹಿಂದೆ ಕೂತ್ಕೋ.
ಚೆನ್ನಾಗಿದ್ಯಾ?
Yeah.
ನೋಡೋಣ ನಡಿ, ಇಷ್ಟು ದೊಡ್ಡದು ನಿಂಗೇನು ಬೇಡ. ಪುಟಾಣಿ ಸ್ಮಾಲ್ ಚೇರ್ ಇದೆ ನಡಿ, ಸಾಕು ತಗೊಳ್ಳೋಣ. ಏನು $200 ಇದಕ್ಕೆ. ನೀನು ಆಮೇಲೆ ಎಲ್ಲ ಕುಯ್ದು ಹರಿದು ಬಿಡು.
Yeah. This. Okay.
ಮುಂದೆ ಹೋಗೋಣ ನಡಿ, ಹೋಗೋಣ.
ನಡೆಯೋಣ.
ಸಮರ್ಥ್ ಒಳಗಡೆ ಹೋಗ್ತೀಯಾ? ಹೋಗು.
ಹೋಗು.
ಬಾಲ್ ಬೇಡ ಕಣ ಸಮರ್ಥ್, ಬಾಲ್ ಬೇಡ.
ಯಾವ್ದ್ರೊಳಗಡೆ ಹೋಗ್ತೀಯಾ?
ಇದ್ರೊಳಗಡೆ ಹೋಗು ಸಮರ್ಥ, ಅಲ್ಲಿ ಹೋಗು ಒಳಗಡೆ ಸಮರ್ಥ. ಪಾಪ ಆಟ ಆಡಕ್ಕೆ ರೀತಿ. ಈಗ ಇಲ್ಲಿ ಬರಕ್ ಜಾಗ ಇಲ್ವೋ?
ಇಲ್ಲೇ ಬರ್ತಾನೆ.
ಜಾಗ ಇಲ್ಲ. ಸಿಕ್ಕಾಕೊಂಡು ಅವ್ನು ನೋಡ್ಕೋ.
ಸಮರ್ಥ.
ನಾನು ಹೇಳಿಲ್ಲ ಸಮರ್ಥ, ಅದ್ರೊಳಗೆ ಹೋಗು.
ಇದು $5 ಅಂತ.
ಸಾಫ್ಟ್ ಆಗಿದೆ. ಐದಾ? ಎಲ್ಲ ಹಾಕ್ಯಾರ?
ಅಲ್ಲಿ ಹಾಕಿದ್ದಾನೆ.
ತಗೋ ತಗೋ, ಅವನಿಗೊಂದೆರಡು ಮೇಲೆ ಬಾಲ್ ಬೇಕಾ ಇದು? ಏಟ್ ಬಿಡ್.
ಹಾ ಬಾ.
ಬಾ ಸಮರ್ಥ, ಹೋಗೋಣ.
ಎಲ್ಲ ವಾಶ್ ಆಗೋದು.
ಸಮರ್ಥ್.
Dinosaur. Dino.
What's that? What's that? Bye bye.
Bye.
ಎಲ್ರ ಜೊತೆ ಎಷ್ಟು ಚೆನ್ನಾಗಿ ಸೇರ್ತಾ ನೋಡು.
ಕೂತ್ಕೋ, ಸಿಟ್ ಡೌನ್. ಹಿಂದೆ ಕೂತ್ಕೋ.
ಹಿಂದಕ್ಕೆ ಹೋಗು, ತಿರ್ಗಿಸೆ.
આની અંદર જવું તો
ಅದು ಹಾಕ್ಬೋದು, ಕುತ್ಕೋ ಹೇಳ್ತೀನಿ ಸಮರ್ಥ್. ಹೋಗ್ಲಿ ಬಿಡು, ಹೋಗ್ಲಿ.
આની અંદર પૂજરી ફેરવશે. દીદી કાં ગઈ?
Oh. Hey,
ಅಕ್ಕ ಕುತ್ಕೊಳ್ಳ. ಇದು ಯಾವ ಕಲರ್ ಇದು?
ಕುತ್ಕೋ ಇಲ್ಲಿ.
Honey.
ಏನ್ ಮಾಡುತ್ತಿದ್ದೋ?
Oh.
ಹಾ,
Honey. Oh.
ಸೌಂಡ್ಲಲ್ಲಿ ಮಾಡುತ್ತಾ? ಹೆಂಗ್ ಮಾಡಿ ಸೌಂಡು?
Oh.
ಆನೆಗೆ ಹೊಡಿತೀರೋ? ಅಯ್ಯೋ ಅಪ್ಪ. ಸಮರ್ಥ, ನಿನ್ ಕಾಲಲ್ಲಿ ತೆಗೆ. ಬರೀ ಕಾಲು ಮಾಡ್ಕೊಂಡು ಕೂತಿದ್ಯಲ್ಲ, ಶೂ ಎಲ್ಲೋಯ್ತು? ಶೂ ಎಲ್ಲಿ?
ಶೂ ಸಾಕ್ಸ್ ಎಲ್ಲ ಕಿತ್ತು ಬಿಸಾಕಾಯ್ತು.
ಚಳಿ ಹೊರಗಡೆ ಎಷ್ಟಿದೆ ಗೊತ್ತಾ? ನಡಿ, ತಗೊಂಡು ಹೋಗೋಣ ಬೇಗ. ಸಮರ್ಥ್, ನ್ಯೂ ಚೇರ್ ಯಾರ್ದು? ನ್ಯೂ ಚೇರ್ ಯಾರ್ದು? ನಂದಾ?
No, sit down.
ನಾನು ಕೂತ್ಕೊಳ್ಳೋಕ್ಕಲ್ಲ, ನಿಂದೆ ಅದು. ಬಾಲೆಲ್ಲೇ ಕೊಡು. ಇಲ್ವಾ ನಿಂದಾ?
This one.
ನನಗೇನದು ಬೇಡ. This ಒನ್ನಾ?
No, this deep window.
ಹಾಂ.
Deep window.
Okay.
This.
Okay.
No. This.
ಚೆನ್ನಾಗಿದೆಯಾ ಚೇರ್? ಚೆನ್ನಾಗಿದೆಯಾ?
Here. Sit down. Sit down.
ಅಲ್ಲಿ ಕೂತ್ಕೋಬೇಕಾ? ನಿಂಗೆ ಹಲ್ಸಿನ ಹಣ್ಣು ತಂದು ಕೊಡ್ಲಾ?
Kiss.
ಹಲ್ಸಿನ ಹಣ್ಣು, ಹಲ್ಸು.
Ha. Asin.
ಹಲ್ಸು.
Asin.
ಹಲ್ಸಿನ ಹಣ್ಣು
As Anu.
ತಂದ್ಕೊಡ್ಲಾ? ತೆಗಿಯೋದು ಬಾಯಿಂದ ತೆಗಿ, ಬಾಯಿಂದ ತೆಗಿ, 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 ಬಾಯಿಂದ ತೆಗಿ. ಹಲ್ಸಿನ ಹಣ್ಣು ತಂದ್ಕೊಡ್ಲಾ?
Is.
ಹ್ಞೂ, ಕೂತ್ಕೋ, ಇಲ್ಲ ತಂದ್ಕೊಡ್ತೀನಿ.
ಇನ್ಮೇಲೆ ಇದಿಟ್ಬಿಟ್ಟು ಮುಂದ್ಗಡೆ ಒಂದು ಟೇಬಲ್ ಇಟ್ಬಿಟ್ಟು ಸ್ನ್ಯಾಕ್ಸ್ ಎಲ್ಲ ಕೊಡೋಣ.
ಹ್ಞೂ, ಏನಿದು?
Anna.
ಹಲಸಿನ ಹಣ್ಣು.
An asin.
ಹಣ್ಣು ಅಷ್ಟು ದೊಡ್ಡದು ಇಟ್ಕೊಂಡ್ರೆ ನೀನು ಉಗೀತೆ. ಒಂದು second, wait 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 wait.
Not.
ಮೂರು ಕೊಡ್ಲಾ? ಚೆನ್ನಾಗಿದೆಯಾ?
T.
Yummy?
T.
ಹಾಂ.
T.
ಹಾಂ.
T.
Small small ಪೀಸೇ ತಿನ್ಬೇಕು, ಹಂಗೆ ದೊಡ್ಡ ತಿನ್ನೋಕ್ಕಲ್ಲ ಇನ್ನು ನಿಂಗೆ. ನಾನು ಕಟ್ ಮಾಡಿ ಏನದನ್ನ. ಚೆನ್ನಾಗಿದೆಯಾ? ನಾನೇ ತಿನ್ಬಿಟ್ಲೆ ಮತ್ತೆ? ಹೇಗಿದೆ ಹೇಳು.
M.
ಹ್ಞೂ.
M.
More ಬೇಕಾ? ಚೆನ್ನಾಗಿದೆಯಾ? ಯಮ್ಮಿ. ಹೇಗೆ ಹೇಳೋದು ನೀನು?
T.
ನಿಧಾನಕ್ಕೆ ತಿನ್ನಪ್ಪ, ಬಾಯಿ ತುಂಬ ಇದೆ. ಫಸ್ಟ್ ಖಾಲಿ ಮಾಡು ಬಾಯಲ್ಲಿರೋದು. ಚೆನ್ನಾಗಿದೆ ಅಲ್ಲ?
That it.
ಹಾಂ.
That it.
ನಾನು ತಿನ್ಬೇಕಾ? ಬಾಯಿಂದ ರಸ ಸೋರೋಗ್ತಿದೆ ನಿಂಗೆ ಹಲಸಿನ ಹಣ್ಣು.
Huh?
ನಾನು ಕೊಡ್ತೀನಿ ಬಿಡಿ, ನಾನು ತಿಂದೆ ಅಷ್ಟ ತಗೋ.
That it.
ಹ್ಞೂ. ಸಮರ್ಥ, ಏನಿದು? ಏನಿದು? ಏನದು?
ನಿಧಾನ, ಒಂದೊಂದೇ ಒಂದೊಂದೇ ತಿನ್ಬೇಕು ಮಗು. ಯಾರು ಎಲ್ಲ ಯಾರು ಕಿತ್ಕೊಳ್ಳಲ್ಲ.
Look.
ಚೆನ್ನಾಗಿದೆಯಾ?
Okay.
ಹ್ಞೂ.
ನಿಧಾನಕ್ಕೆ ಒಂದೊಂದೇ ತಿನ್ನು.
ಈ ಸಲ ವೀಡಿಯೋ ಬರೋದು ಲೇಟ್ ಆಯಿತು, ಮತ್ತು ಮಾಮೂಲಿಯಾಗಿ ವೀಡಿಯೋ ಬರ್ತಾ ಇರುತ್ತೆ. ಸೊ ಎಲ್ಲ ಸಬ್ಸ್ಕ್ರೈಬ್ ಆಗಿಲ್ಲ, ಈಗಲೇ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಎಲ್ಲ ಲೈಕ್ ಮಾಡಿ. ನಾವು ನಿಮ್ಮ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀವಿ. Till then, take care, bye.